ಹಾಯ್, ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟ್ನಿಂದ ತೊಗರಿ ಬೆಲೆಗಳ ವಿವರಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ದಿನಾಂಕ ಬಂದು 23-2-2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ಕಲಬುರಗಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 9629, ಮ್ಯಾಕ್ಸಿಮಮ್ ಬೆಲೆ 10,536, ಮಧ್ಯಸ್ಥ ಬೆಲೆ 10,229. ಕೊಟ್ಟೂರು ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 4689. ಚಿತ್ರದುರ್ಗ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 2009, ಗರಿಷ್ಠ ಬೆಲೆ 8379, ಮಧ್ಯಸ್ಥ ಬೆಲೆ 5687. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 9600, ಮ್ಯಾಕ್ಸಿಮಮ್ ಬೆಲೆ 10,400, ಮಧ್ಯಸ್ಥ ಬೆಲೆ 10,250. ಬಾಗಲಕೋಟೆ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 4200, ಮ್ಯಾಕ್ಸಿಮಮ್ ಬೆಲೆ 8922, ಮಧ್ಯಸ್ಥ ಬೆಲೆ 4875. ಯಾದಗಿರಿ ಮಾರ್ಕೆಟಲ್ಲಿ ಕೆಂಪು ತೊಗರಿ ಕನಿಷ್ಠ ಬೆಲೆ 7032, ಮ್ಯಾಕ್ಸಿಮಮ್ ಬೆಲೆ 10,617, ಮಧ್ಯಸ್ಥ ಬೆಲೆ 10,376. ಇನ್ನು ಯಾದಗಿರಿ ಮಾರ್ಕೆಟಲ್ಲಿ ಬಿಳಿ ತೊಗರಿ ಕನಿಷ್ಠ ಬೆಲೆ 8209, ಇದು ಗರಿಷ್ಠ ಮತ್ತು ಮಧ್ಯಸ್ಥ ಬೆಲೆ ಸಹ 8209 ರೇಟ್ ಎಂಬುದು ರೇಟ್ ಇದೆ. ಇನ್ನು ರಾಯಚೂರು ಮಾರ್ಕೆಟಲ್ಲಿ ಕೆಂಪು ತೊಗರಿ ಕನಿಷ್ಠ ಬೆಲೆ 7019, ಮ್ಯಾಕ್ಸಿಮಮ್ ಬೆಲೆ 10,530, ಮಧ್ಯಸ್ಥ ಬೆಲೆ 10,269. ಇನ್ನು ರಾಯಚೂರು ಮಾರ್ಕೆಟಲ್ಲೇ ಬಿಳಿ ತೊಗರಿ ಕನಿಷ್ಠ ಬೆಲೆ 9405, ಗರಿಷ್ಠ ಬೆಲೆ 10,620, ಮಧ್ಯಸ್ಥ ಬೆಲೆ ಸಹ 10,620. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 2015, ಗರಿಷ್ಠ ಬೆಲೆ 7370, ಮಧ್ಯಸ್ಥ ಬೆಲೆ 6107. ಶಹಾಪುರ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 9459, ಗರಿಷ್ಠ ಬೆಲೆ 10,159, ಮಧ್ಯಸ್ಥ ಬೆಲೆ 9459. ಇನ್ನು ಹುಬ್ಬಳ್ಳಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 6819, ಗರಿಷ್ಠ ಬೆಲೆ 6950, ಮಧ್ಯಸ್ಥ ಬೆಲೆ 6889. ಇಲ್ಲಿ ಅತ್ಯಧಿಕವಾಗಿ ನಾವು ನೋಡಿದರೆ ಯಾದಗಿರಿ ಮಾರ್ಕೆಟಲ್ಲಿ ಮತ್ತು ರಾಯಚೂರು ಮಾರ್ಕೆಟಲ್ಲಿ ಗರಿಷ್ಠವಾಗಿ ರೇಟ್ ಎಂಬುದು 10,600 ಮೇಲೆ. ಇಲ್ಲಿ ಮಧ್ಯಸ್ಥ ಬೆಲೆ ನೋಡಿದರೆ 10,000ವರೆಗೂ ಮಧ್ಯಸ್ಥ ಬೆಲೆ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ತೊಗರಿ ಬೆಲೆಗಳು. ದಿನಾಂಕ ಬಂದು ಫೆಬ್ರವರಿ 23. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.